Uh, does it take eight hours, eight years for anybody to procure the papers? My lord, the previous council was uh, unwell during that time, my lord. I lacked instructions, my lord. Half a dozen adjournments have been granted only for filing the paper books. Each time, two weeks, four weeks, six weeks, eight weeks, 12 weeks. What more do you want? My lord, my my apologies, my lord. Finally, I request for two weeks, my lord. All right, counsel for the appellant, six time. File paper books. Finally, weeks' time is granted. Release this matter on 812. My lord, two weeks I would require, my lord. A paper books not filed, appeal stand dismissed for non-prosecution. What do you do? My lord, my, my apologies, my lord. You asked for one week. Court was not in, uh, inclined to grant it. Reluctantly, court wanted to grant a week's time, and you now want two weeks. That's all. You file the paper books and get the appeal restored. What do you do? My Lord. You asked for one week. I have granted one week and listed the matter for eight. Now you want two weeks. My Lord, so I have furnished, furnished, furnished the copies to complete the paper book. No, Madam, not, please. All those things are not uh, my headache. headache. you are filing by 8 12, All right. 8 12. Your Honor appearing for the petitioner. Uh, the counsel on Record Harikasha has all no more. Your Honor, we That's are. What I'm waiting, no? That's what I am waiting now. That's what I am waiting. Finally, two weeks' time is granted to file paper books. And also, and the uh, appellant is directed to engage the services of some other advocate. Yes. My lord, I am appearing for the appellant on behalf of my senior H. Devin I mm. see. Time to file for paper publication, my lord. We are not able to locate the respondent. So can that is make, the size purpose for which the case is listed today. Yes, my lord. I, I apologize, my lord. We were not able to file locate the okay. list this matter for taking the appropriate steps in respect of service of notice to respondent on 412. Much obliged, my lord. We have given the same address. <laughs> ಅಲ್ಲಿಲ್ಲ ಅಂತ ಬಂದಿದೆ ವಾಪಸ್ಸು ಏನ್ ಮಾಡ್ಬೇಕೀಗ ಕನ್ನಡ ಬರುತ್ತಾ ಅಂತ ಕೇಳಿದ್ರೆ ಹ್ಞೂ ಅಂತೀರಿ ಮತ್ತೆ ತಗೊಂಡಿದ್ದೀನಿ ಅಂದ್ರೆ ಈ ಅವಾಗ ಇಲ್ದೇ ಇದ್ದೋ ನೀವಾಗ ಇದ್ಬಿಡ್ತನ್ನ ಬೇರೆ ಅಡ್ರೆಸ್ ಇದ್ಯಾ ಪಾಸ್ಓವರ್ ಮಧ್ಯಾಹ್ನ ಕೊಟ್ಟಿಲ್ಲ ಅಂದ್ರೆ ವಜಾ ಮಾಡ್ತೀನಿ ಎರಡ್ ಸಾವಿರದ ಹದಿನೈದರದ್ದು ಅವೆಲ್ಲ ಕತೆ ಬೇಡ ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲಾ ಮೋಸ ಮಾಡಿದಿರಿ ಅದೆಲ್ಲ ಕತೆ ಕೇಳ್ಬಿಡಿ ಒಂದ್ ಫಿಗರ್ ಹೇಳಿ ಅವ್ರ ಹತ್ರ ಹೇಳಿ ಕೊಡಿಸ್ತೀನಿ ಕ್ಲೋಸ್ ಆಯ್ತು ಅಷ್ಟೇ ಒಳ್ಳೆ ಚೆನ್ನಾಗಾಯ್ತಲ್ಲ ಆಯ್ತಲ್ಲ ಇಲ್ದ ನಿಮ್ ಸೂಟ್ ಸಪ್ರೇಟ್ ಹಾಕು ಅಂತ ಹೇಳ್ಬಿಟ್ಟು ಇದನ್ನ ಅಪೀಲ್ ಕ್ಲೋಸ್ ಮಾಡ್ತೀನಿ ಅವಾಗ ಪ್ರೊನೋಟಲ್ ನಾಕಾಣಿ ಬರೋದಿಲ್ಲ ನಿಮ್ಮೊಂದು ದುರಾಸೆ ಪಟ್ಕೊಂಡು ಎಲ್ಲ ತಗೊಂಡಿದ್ದಾನೆ ಹಿಂದಿ ರಿಜಿಸ್ಟರ್ಡ್ ಗೇಜ್ ಯು ಕಾಂಟ್ ಆಲ್ಟರ್ ಎನಿಥಿಂಗ್ ಸಬ್ಸಿಕ್ವೆಂಟ್ಲಿ ಇಫ್ ಯು ವಾಂಟ್ ಹ್ಯಾವ್ ದಿ ಸೇಮ್ ಆಸ್ ದಿ ಸೆಕ್ಯೂರಿಟಿ ದೇರ್ ಮಸ್ಟ್ ಬಿ ಅನದರ್ ಡಾಕ್ಯುಮೆಂಟ್ ವೇರ್ ಇಸ್ ದರ್ ಡಾಕ್ಯುಮೆಂಟ್ ನೋ ಅದರ್ ಡಾಕ್ಯುಮೆಂಟ್ ಪ್ರೊನೋಟ್ ಎಲ್ಲಿದೆ ಶರಾ ನಿಮ್ ಪ್ರನೋಟ್ ಪಡಿ ಕಡೆ ಇಟ್ ಇಸ್ ನಾಟ್ ಪಾರ್ಟ್ ಆಫ್ ಎನಿ ಡಾಕ್ಯುಮೆಂಟ್ ಇನ್ ಬಿಫೋರ್ ದಿ ಟ್ರೋ ಯಟ್ನಾಟ್ಜೆ ಇನ್ ದಿಸ್ ಸೂಟ್ ಆಲ್ ಯು ಕಾಂಟ್ ಹ್ಯಾವ್ ಎಸ್ ಲೈಕ್ ದಟ್ ಸ್ವಲ್ಪ ತಡಿಯಪ್ಪ ಕೌಂಟರ್ ಕ್ಲೈಮ್ ಬೇಕಾಗಿಲ್ಲ ಅವ್ರ ಸೆಕ್ಯೂರಿಟಿ ಅಂತ ಇದಾರೆ ರೀ ಕೌಂಟರ್ ಕ್ಲೈಮ್ ಅಲ್ಲ ಎಲ್ಲಿದೆ ಶರ ದಿ ಸಿಗ್ನೇಚರ್ ಆನ್ ದಿ ಫಸ್ಟ್ ಪೇಜ್ ಎಲ್ಲಿದೆ ಎಲ್ಲಿದೆ ರೀ ಕಡೆಗೆ ಎಕ್ಸಿಕ್ಯೂಟಿವ್ಸರ್ ಬೇರೆ ಸಿಗ್ನೇಚರ್ ಶಾರದಾ ಬಾಯಿನ ಇಲ್ಲ ತಿಮ್ಮಣ್ಣ ಮೊದ್ಲೇ ಇಲ್ಲ ಸುಮ್ಮನೆ ನೋಡಿ ಅವೆಲ್ಲ ಏನೋ ಟೈಮ್ ವೇಸ್ಟ್ ಮಾಡ್ತಾ ಇದ್ರಿ ಅಷ್ಟೇನೇನೆ ಎಲ್ಲಿದೆ ವೆರಿ ದಿ ಸಿಗ್ನೇಚರ್ ದಿ ಫಸ್ಟ್ ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಸೈನ್ ತಗೊಂಡ್ಬಿಟ್ಟು ಅವೆಲ್ಲ ಕತೆ ಬೇಡ ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲ ಮೋಸ ಮಾಡಿದಿರಿ ಶರ ಅಲ್ಲ ಇವರೇ ಶರ ಬಿಟ್ಬಿಡಿ ನೀವು ಅಗ್ರಿಮೆಂಟ್ ಅಲ್ಲಿ ಏನಂತ ಬರ್ದಿದಿರಿ ದಿ ಸಿಗ್ನೇಚರ್ ಅದೆಲ್ಲ ಬಿಟ್ಬಿಡಿ ವೆರಿ ಶರ ಒಳ್ಳೆ ಚೆನ್ನಾಗಾಯ್ತಲ್ಲ ಗೆ ಇನ್ನೇನು ಮುಂದ್ಗಡೆ ಕಾಲಂ ಬಿಟ್ಬಿಟ್ರೆ ಹಿಂದೆ ಬರೆಯುವಂತ ಪದ್ಧತಿ ಇಲ್ಲ ಇದೇನು ಅಗ್ರಿಮೆಂಟ್ ಅಲ್ಲ ಶರ ಬರೆಯೋಕ್ಕೆ ಬರೀ ಅಂದ್ರೆ ಬರೀತೀನಿ ಇಟ್ಸ್ ಎ ನೆಗೋಸಿಯಬಲ್ ಇನ್ಸ್ಟ್ರೂಮೆಂಟ್ ಯು ಕಾಂಟ್ ಆಲ್ಟ್ರ್ ಇಟ್ ನಥಿಂಗ್ ಡೂಯಿಂಗ್ ಅವೆಲ್ಲ ನಾವೇ ನಾವು ಬರೀತೀವಿ ತಗೊಳ್ದೆ ಇದ್ರೆ ಒಳ್ಳೆ ಚೆನ್ನಾಗಾಯ್ತಲ್ಲ ಆಯ್ತಲ್ಲ ಕೋರ್ಟ್ ಮುಂದಿದೆಯಲ್ಲ ಎಲ್ಲ ಮೆಟೀರಿಯಲ್ ಆಲ್ಟ್ರೇಷನ್ ಹೋಯ್ತು ಪರ್ಸೆ ಹೊಟ್ಟೋಯ್ತು ಏನ್ ಕೊಡ್ತೀರ ಅವ್ರೆ ಪ್ರಾಪರ್ಟಿ ನಿಮ್ದು ನಾಳೆ ಬೆಳಿಗ್ಗೆ ನೀವೇನ್ ಬೇಕೋ ಮಾಡ್ಕೊಳ್ಳಿ ನೀವೇ ಇದೀರಿ ಹೊರಾಟ್ ಹೊರಗಡೆ ಗಿರ್ಗಡೆ ಮಾಡ್ಬೇಕು ಅಂದ್ರೆ ತಾಪತ್ರಯ ಟೈಟಲ್ ಡೀಟ್ಸ್ ಎಲ್ಲ ಅವ್ರ ಹತ್ರ ಇದೆ ಅದನ್ನ ಡಿಸ್ಚಾರ್ಜ್ ಮಾಡ್ಬೇಕು ಎಲ್ಲ ಕೊಡ್ಬೇಕು ಅವ್ರು ಆರು ಲಕ್ಷ ರೂಪಾಯಿ ಕೇಳ್ತಾರೆ ಐದು ಲಕ್ಷ ರೂಪಾಯಿ ಕೊಡಿ ಕ್ಲೋಸ್ ಮಾಡಿಸ್ತೀನಿ ಒಳ್ಳೆ ಚೆನ್ನಾಗಾಯ್ತಾ ಆಯ್ತಾ ಲೇಡಿ ಆದ್ರೆ ಇಸ್ಪಾಗ ದುಡ್ಡು ಚೆನ್ನಾಗಿತ್ತ ಮೂರ್ ಕೋಟಿ ಭಾಳ ಬೆಲೆಗೆ ಐದು ಕೋಟಿ ಐದ್ ಲಕ್ಷ ರೂಪಾಯಿ ಕೊಡಕ್ ಆಗಲ್ವ ಅವ್ರ ಕೈನಲ್ಲಿ ಈಗ ನಲವತ್ತೈದು ಸಾವಿರ ರೂಪಾಯಿ ಪ್ರಕಾರ ಇಂಟ್ರೆಸ್ಟ್ ಆಗಿರುತ್ತೆ ನಲ್ವತ್ತೈದು ಸಾವಿರ ರೂಪಾಯಿ ಅವ್ರು ಡೆಪಾಸಿಟ್ ಮಾಡಿದ್ರೆ ಅದನ್ನ ಮೈನಸ್ ಮಾಡೋಣ ಅದನ್ನ ನೀವೇ ವಾಪಸ್ ತಗೊಳ್ಳಿ ಡೆಪಾಸಿಟ್ ಮಾಡ್ರ ನ ಐದ್ ಲಕ್ಷ ರೂಪಾಯಿ ಅವ್ರ ಕೊಡಿ ನಾಳೆ ಬೆಳಗ್ಗೆ ದಾವ ಕ್ಲೋಸ್ ಮಧ್ಯಾಹ್ನ ಮಾತಾಡ್ ಕರೆಸ್ರಿ ನೀವು ಚೆನ್ನಾಗಿ ಹೇಳಿದ್ರಿ ಇಂಥ ಚಾನ್ಸ್ ಯಾರಿಗ ಸಿಕ್ಕುತ್ತೆ ಇದ್ರಲ್ಲೆಲ್ಲ ಇನ್ನೇನ್ ಉಳ್ಕೊಳ್ಳುತ್ತೆ ಇವ್ರೆ ಈಗ್ಲೇ ಹೇಳಿ ಇಲ್ದ ನನ್ಗೆ ಬೇಕು ಏನ್ ಮಾಡ್ತೀರಿ ಅದಕ್ ಮುಂಚೆ ಏನು ಹೇಳಿದ್ರಲ್ಲ ರೆಸ್ಪೆಕ್ಟ್ ಬೇಡ ಬೇಡಪ್ಪ ಕಾನೂನು ಏನಿದ್ಯೋ ಅದನ್ನ ಬರೆಯೋಣ ನೀವು ಸರಿ ಅಲ್ಲ ಇವ್ರೆ ನೀವು ನಲ್ವತ್ತೈದು ಸಾವಿರ ರೂಪಾಯಿಗೆ ಅವತ್ತಿಂದ ಇಂಟ್ರೆಸ್ಟ್ ಪ್ರಕಾರ ಕೊಟ್ಟರೆ ಎಷ್ಟು ಹೊತ್ತಾಗುತ್ತೆ ವಾಟ್ ಇಸ್ ದಿ ಡೇಟ್ ಆಫ್ ದಿ ಸೂಟ್ ಹಾ ಇಪ್ಪತ್ತು ವರ್ಷ ಆಗಿದೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಆರ್ಡರ್ ಮಾಡಿದ್ರಿ ಯಾವತ್ ಮಾಡಿದ್ರಿ ಹೇಳಿ ಅವ್ರು ತಗೊಂಡ್ಬಿಡಕ್ ಹೇಳ್ಬಿಡ್ಬೇಕಾಗಿತ್ತು ನೀವು ಅಲ್ಲ ಅವ್ರು ತಗೊಂಬಿಡೋಕ್ ಹೇಳ್ಬಿಡ್ಬೇಕಾಗಿತ್ತು ಅವ್ರಿಗೆ ಕೊಟ್ಬಿಡ್ಬೇಕಾಗಿತ್ತು ಅವಾಗ ಇಂಟ್ರೆಸ್ಟ್ ಹೋಗ್ತಿರ್ಲಿಲ್ಲ ಯಾವಾಗ ಪ್ರೊಡ್ಯೂಸ್ ಮಾಡಿದ್ರಿ ಯಾವಾಗ ಡೆಪಾಸಿಟ್ ಮಾಡಿದ್ರಿ ಸಿಕ್ಸ್ಟೀನ್ ನೈನ್ ವೈ ಡಿ ನಾಟ್ ಅಪ್ಲೈ ಫಾರ್ ರಿಟರ್ನ್ ಆಫ್ ದಿ ಮನಿ ಇಮಿಡಿಯೇಟ್ಲಿ ನೀವ್ಯಾಕೆ ಕಂಟೆಸ್ಟ್ ಮಾಡ್ಬೇಕು ತಗೋಬೇಕಾಗಿತ್ತು ಕೋರ್ಟ್ ನಲ್ಲಿ ಡೆಪಾಸಿಟ್ ಮಾಡಿದ್ಮೇಲೆ ನಾನು ಯಾಕೆ ಇಂಟ್ರೆಸ್ಟ್ ಕೊಡಬೇಕು ನಲ್ಲಿ ಡೆಪಾಸಿಟ್ ಮಾಡ್ಬಿಟ್ಮೇಲೆ ಮಾರ್ಗೇಜ್ ಮನಿನ ನಾನು ಯಾಕೆ ಇಂಟ್ರೆಸ್ಟ್ ಕೊಡ್ಬೇಕು ಅಲ್ಲಿ ತನಕಕ್ಕೆ ಏನಾಗಿತ್ತು ಯಾವತ್ತು ಒರಿಜಿನಲ್ ಡೀಡ್ ಆಫ್ ಮಾರ್ಗೇಜು ಏಟಿ ಫೈವ್ ಟು ನೈನ್ಟಿ ಟೂ ಎಷ್ಟು ಇರುತ್ತೋ ಟು ತೌಸಂಡ್ ಟೂ ಎಷ್ಟೋ ಅಷ್ಟೇ ಎಷ್ಟು ಫಾರ್ಟಿ ಫೈವ್ ತೌಸಂಡ್ ಟು ಟೆನ್ ತೌಸಂಡ್ ಎಂಬತ್ತೈದರಿಂದ ತೊಂಬತ್ತೆರಡವರೆಗೂ ಏನು ಸಿಂಪಲ್ ಮಾರ್ಟ್ಗೇಜ್ ಇರೋದು ಆಫ್ ಟೈಟಲ್ ಡೀಟ್ಸ್ ಮಾರ್ಟ್ಗೇಜ್ ಮನೆಗೆ ಇಂಟ್ರೆಸ್ಟ್ ಯಾರು ಕೊಡ್ತಾರೆ ನ ಅಪಿಷನ್ ಕೊಟ್ಟಿದ್ರಾ ಇಲ್ವಲ್ಲ ಮತ್ತೆ ಅದಕ್ಕೆ ಇಂಟ್ರೆಸ್ಟ್ ಕೊಡ್ಬೇಕಲ್ಲ ಎಂಬತ್ತೈದರಿಂದ ಎರಡ್ ಸಾವಿರದ ಎರಡು ಅಂದ್ರೆ ಹದಿನೇಳು ವರ್ಷ ನಲ್ವತ್ತೈದು ಸಾವಿರ ಇಂಟು ಹದಿನೇಳು ವರ್ಷ ಇಂಟು ಇಪ್ಪತ್ನಾಲ್ಕು ಎರಡು ಎನ್ನೆರಡು ಕೊಡ್ಬೇಕಲ್ಲ ಮತ್ತೆ ಒಂದ್ ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ಇಂಟ್ರೆಸ್ಟೇ ಕೊಡ್ಬೇಕು ಒಂದ್ ಲಕ್ಷ ಐವತ್ ಸಾವಿರ ರೂಪಾಯಿ ದಾವ ತನಕ ಇಂಟ್ರೆಸ್ಟ್ ಕೊಡ್ಬೇಕು ದೆನ್ ಓನ್ಲಿ ಯು ಕ್ಯಾನ್ ಸಿ ಕ್ರೀಡಂ ಆ ಒಂದ್ ಲಕ್ಷ ಐವತ್ ಮೂರ್ ಸಾವಿರ ರೂಪಾಯಿ ತನಕ ಕೊಟ್ಟಿಲ್ಲ ಯಾರು ಡಿಕ್ರಿ ಮಾಡಿದವರು ಮಾರ್ಗೇಜ್ ಮಾಡ್ದಂಗೆ ಡಿಕ್ರಿ ಮಾಡಿದ್ದಾರೆ ನಮ್ಗೆ ಅರ್ಥ ಆಯ್ತ ಇಲ್ವೋ ಏನ್ ಅರ್ಥ ಆಯ್ತು ಹೇಳಿ ಹಂಗಲ್ಲ ಇವ್ರೇ ಡೀಡ್ ಆಫ್ ಸಿಂಪಲ್ ಮಾರ್ಟ್ಗೇಜು ಅಂದ್ರೆ ಟೈಟಲ್ ಡೀಡ್ಸ್ ನ ಆಧಾರ ಇಟ್ಟು ಸಾಲ ತಗೊಂಡಿದಿರಿ ಸಾವಿರ ರೂಪಾಯಿ ಸಾಲಕ್ಕೆ ಎಂಬತ್ತೈದನೇ ಇಸ್ವಿನಲ್ಲಿ ತಗೊಂಡು ಅದನ್ನ ತೀರ್ಸಕ್ ಆಗ್ದಲ್ಲೇ ನಾನು ಇವಾಗ ರೆಡಿ ಇದ್ದೀನಿ ತೀರಿಸ್ತೀನಿ ಜಾಗ ನನ್ಗೆ ವಾಪಸ್ ಕೊಡ್ಸ್ಬಿಡಿ ನಮ್ಮ ಟೈಟಲ್ ಡೇಟ್ಸ್ ಅಂತ ನೀವು ದಾವೆ ಹಾಕಿದೀರಿ ನಲ್ವತ್ತೈದು ಸಾವಿರಕ್ಕೆ ಎಂಬತ್ತೈದನೇ ಇಸ್ವಿಯಿಂದ ಎರಡ್ ಸಾವಿರದ ಎರಡರವರೆಗೂ ಎಷ್ಟು ಇಂಟ್ರೆಸ್ಟ್ ಆಗ್ತಾ ಇತ್ತು ಅದಷ್ಟು ಡೆಪಾಸಿಟ್ ಮಾಡಿದರೆ ಮಾತ್ರ ಪ್ರಿಡಮ್ಷನ್ ಆಫ್ ಮಾರ್ಗೇಜ್ ಆಗೋದು ಇಲ್ದಾರ ಆಗಲ್ಲ ಅರ್ಥ ಐತೆ ಅದು ಪ್ಲಸ್ ಡಾವ ನಡೆದಾಗಿಂದ ಇಲ್ಲಿವರೆಗೂ ಅದ್ರಲ್ಲಿ ಡೆಪಾಸಿಟ್ ಮಾಡಿದ್ದಾರೆ ನಲ್ವತ್ತೈದು ಸಾವಿರ ರೂಪಾಯಿ ಅಲ್ಲಿಂದ ಆಚೆಗೆ ಇಂಟ್ರೆಸ್ಟ್ ಅಷ್ಟು ಖರ್ಚಾಗಲ್ಲ ಡೆಪಾಸಿಟ್ ಮಾಡೋ ತನಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಎರಡರವರೆಗೂ ನಲ್ವತ್ತೈದು ಸಾವಿರ ಪ್ಲಸ್ ಇಂಟ್ರೆಸ್ಟ್ ಅಟ್ ದಿ ರೇಟ್ ಆಫ್ ಟೂ ಪರ್ಸೆಂಟ್ ಪರ್ ಮಂತ್ ಫಾರ್ ಸೆವೆಂಟೀನ್ ಇಯರ್ಸ್ ಕೊಟ್ಟು ಅದಾದ್ಮೇಲೆ ನಲ್ವತ್ತೈದು ಸಾವಿರ ರೂಪಾಯಿ ಮಾತ್ರ ಡೆಪಾಸಿಟ್ ಮಾಡಿದಿರಿ ಅದನ್ನ ಮೈನಸ್ ಮಾಡ್ರೆ ನಲ್ವತ್ತೈದು ಸಾವಿರ ರೂಪಾಯಿ ಇನ್ನು ಮಿಕ್ಕಿದ್ದ ಹಣ ಕ್ಯಾ ಇಂಟ್ರೆಸ್ಟ್ ಕೊಡ್ತಾರೆ ಇನ್ನ ಜಾಸ್ತಿ ಆಗುತ್ತೆ ಐದ್ ಲಕ್ಷಕ್ಕಿಂತ ಆ ನಿಮ್ಮ ಎಲ್ಲಾ ಕಂಟೆನ್ಷನ್ ಒಪ್ಪಿದ್ರು ಕೂಡ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ಅದನ್ನ ಕಟ್ಟಿ ನನ್ಗೇನಾಗಬೇಕು ಹತ್ತೆರಡು ಲಕ್ಷ ರೂಪಾಯಿ ತನಕ ಬಂದು ಕೂತ್ಕೊಳತ್ತೆ ಮಧ್ಯಾಹ್ನ ಬಂದ್ರೆ ಉಂಟು ಇಲ್ದ ನಾನು ಆ ಅಮೌಂಟ್ಗೆ ಡಿಕ್ರಿ ಮಾಡಿ ಕ್ಲೋಸ್ ಮಾಡ್ತೀನಿ ನಿಮ್ಮ ನಿಮ್ ನಿಮ್ ಸೂಟನೆ ಅಲೋ ಮಾಡ್ತೀನಿ ಹನ್ನೆರಡು ಲಕ್ಷ ರೂಪಾಯಿ ಕೊಡುವ ಬರೀತೀನಿ ಮಾತಾಡಿ ಅಷ್ಟೇ ನಾನು ಹೇಳಿದ ಅರ್ಥ ಆಯ್ತಲ್ಲ ಮಧ್ಯಾಹ್ನಕ್ಕೆ ಮಾಡಿಫೈ ಮಾಡಿ ಬರೀತೀನಿ ನೀವು ತಗೊಳ್ಳಿ ಅಷ್ಟು ದುಡ್ಡು ಕೊಟ್ಬಿಟ್ಟು ಅದು ಕೊಟ್ಟರೆ ಅಷ್ಟೊಂದು ಬರುತ್ತೆ ಅವಾಗ ಅದ್ರ ಬದಲು ಅವ್ರು ಅರ್ಧ ಕೇಳ್ತಾ ಇದಾರೆ ಕೃಷ್ಣಮೂರ್ತಿ ತ್ರೀ ಟೂ ತೌಸಂಡ್ ನೈನ್ಟೀನ್ ಲೆವೆನ್ ಸೆವೆನ್ ಟೂ ತೌಸಂಡ್ ನೈನ್ಟೀನ್ ತಮಾಷೆ ನಾ ಡೇಟಲ್ ಎಲ್ಲ ನಿಮ್ ಕಡೆ ಅಷ್ಟೊಂದು ತಪ್ಪಿಟ್ಕೊಂಡು ಏನೇನೋ ಹೇಳ್ತಿರಲ್ಲ ಒಂದೊಂದು ಹೀರಿಂಗ್ಗೆ ಹತ್ತ ಸಾವಿರ ರೂಪಾಯಿ ಕಾಸ್ಟ್ ಹಂಗಾದ್ರೆ ರೆಸ್ಟೋರ್ ಮಾಡೋಣ ಇಲ್ಲೇ ಹೋದ್ರೆ ಹಂಗೇನೆ ನಡೆಯುತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನೋಟಿಸ್ ಆರ್ಡರ್ ಮಾಡಿದ್ರೆ ಅಡ್ಮಿಷನ್ಗೆ ನೀವು ಪ್ರೊಸೆಸ್ ಕೊಡಿದ್ರೆ ಏನ್ ಮಾಡೋದು ಒನ್ ಇಯರ್ ಯು ಆರ್ ನಾಟ್ ಪೇಡ್ ದಿ ಪ್ರೊಸೆಸ್ ಟೆನ್ ಸೆವೆನ್ ದಿ ಡೇಟ್ ಆನ್ ವಿಚ್ ದಿ ಆ ನೋಟಿಸ್ ವಾಸ್ ಆರ್ಡರ್ ಟೆನ್ ಸೆವೆನ್ ಟೂ ತೌಸಂಡ್ ಏಟೀನ್ ಈವನ್ ಆನ್ ಲೆವೆನ್ ಸೆವೆನ್ ಟೂ ತೌಸಂಡ್ ನೈನ್ಟೀನ್ ಯು ಆರ್ ನಾಟ್ ಪೇಡ್ ದಿ ಪ್ರೊಸೆಸ್ ಕೇಸ್ ಯಾಕೆ ಹಾಕ್ತೀರಾ ಇಂಥ ಕೇಸ್ಗೆ ನಿಮ್ ಕಕ್ಷಿಗಾರ ಏನ್ ದುಡ್ಡು ಕೊಟ್ಟಿರ್ಲಿಲ್ವಾ ಪ್ರೊಸೆಸ್ ಕೊಡ್ಬೇಡ ಅಂತ ಮಿಸ್ಟೇಕ್ ಆಗಿದ್ರೆ ಅದನ್ನ ಹೇಳಿ ಅದ್ ಬಿಟ್ಬಿಟ್ಟು ನಾನು ಪೇಡ್ ದಿ ಪ್ರೋಸೆಸ್ ಕೋರ್ಟ್ಗೆ ಬರೋಷ್ಟೊಳಗಡೆ ಅವ್ರು ಮಾಡ್ಬಿಟ್ರು ಇವೆಲ್ಲ ಕತೆ ಯಾಕೆ ಪುಂಗಿ ಓದೋದ್ ಬಿಟ್ಬಿಟ್ಟು ನಮ್ಮ ಕಡೆ ತಪ್ಪಾಗಿದೆ ಸ್ವಾಮಿ ಏನೋ ರೆಸ್ಟೋರ್ ಮಾಡಿ ಒಂದಷ್ಟು ಕಾಸ್ಟ್ ಮೇಲೆ ರಿಮೂವಬಲ್ ಪ್ರಾಪರ್ಟಿ ರೈಟ್ಸ್ ಇದೆ ಹಾಳಾಗೋಗ್ಬಿಡುತ್ತೆ ಹೋಗ್ಬಿಡುತ್ತೆ ನಮ್ಮ ಕಕ್ಷಿಗಾರ ಮುಳುಗೋಗ್ತಾನೆ ಅಂತ ಹೇಳಿದ್ರೆ ಕರೆಕ್ಟ್ ಆಗಿರುತ್ತೆ ಅದ್ ಬಿಟ್ಬಿಟ್ಟು ಕೋರ್ಟ್ನವ್ರು ಹಂಗ್ ಮಾಡ್ಬಿಟ್ರು ಕೋರ್ಟ್ನವ್ರು ಹಿಂಗ್ ಮಾಡ್ಬಿಟ್ರು ಅಂದ್ರೆ ಕೋರ್ಟ್ನವ್ರು ಇನ್ನೊಂದ್ ತರ ಮಾಡ್ತಾರೆ ಮತ್ತದ ನೀವ್ ಹೇಳಿದ್ರ ಬಿಗಿನಿಂಗ್ ನಲ್ಲಿ ತಪ್ಪಾಗೋಗ್ಬಿಟ್ಟಿದೆ ಸ್ವಾಮಿ ಏನೋ ಒಂದು ಅವಕಾಶ ಕೊಡಿ ಮೆರಿಟ್ಸ್ ಮೇಲೆ ಆಗಲಿ ಈಗ ಅವ್ರ ಸರ್ವಿಸ್ ಆಗಿದೆ ಅವ್ರು ಬಂದಿದ್ದಾರೆ ಅಂತ ಇಲ್ವಲ್ಲ ಯು ವಾಂಟ್ ಟು ಪಾಯಿಂಟ್ ದಿ ಫಿಂಗರ್ ಟುವರ್ಡ್ಸ್ ದಿ ಕೋರ್ಟ್ ಫಾರ್ ದಿ ಮಿಸ್ಟೇಕ್ ದಟ್ ಯು ಹ್ ಕಮಿಟೆಡ್ ಈ ದಿಸ್ ದಿ ವೇ ದಟ್ ಯು ಮೇಕ್ ಸಬ್ಮಿಷನ್ಸ್ ದಟ್ ಟು ವೆನ್ ಯು ಸೀಕ್ ಫಾರ್ ದಿ ಆರ್ಡರ್ ಫಾರ್ ರೀಕಾಲಿಂಗ್ ದಿ ಆರ್ಡರ್ ಆಫ್ ಡಿಸ್ಮಿಸಲ್ ಹೆಂಗಿರ್ಬೇಕು ಅವಾಗ ತಪ್ಪಾಗಿದೆ ಅಂತ ಹೇಳ್ಬೇಕು ಅಪಾಲಜಿಟಿಕ್ ಆಗಿ ಇಲ್ಲ ನಾನು ಅವತ್ ಬೆಳಗ್ಗೆ ಹೋಗಿದ್ದೆ ಪ್ರೊಸೆಸ್ ಕೊಟ್ಬಿಟ್ಟು ಬರೋಷ್ಟ್ರೊಳಗಡೆ ಅವ್ರು ವಜಾ ಮಾಡಿಬಿಟ್ರು ಹೋಗಿ ಅವ್ರ ಹತ್ರನೆ ಹಾಕ್ತೀನಿ ಲೆಟ್ ಇಟ್ ಬಿ ಲಿಸ್ಟೆಡ್ ಬಿಫೋರ್ ದಿ ಕನ್ಸರ್ನ್ ಜಡ್ಜ್ ಅಲ್ಲ ಹಾ ಯಾಕೆ ಅಲ್ಲ ಅಲ್ಲ ಅಲೋ ಅಲ್ಲ ಅಲ್ಲ ಅಲೋ ಆಗಲ್ಲ ಅಂತ ನಿಮ್ಗೆ ಗೊತ್ತು ಚೆನ್ನಾಗಿ ಹಿಂದೆನೂ ನಾವ್ ಹೇಳಿದ್ವಿ ಆ ಜಡ್ಜ್ ಮುಂದೆನೆ ಹೋಗ್ಬೇಕು ಅಂತ ಯಾರು ಡಿಸ್ಮಿಸ್ ಮಾಡಿದಾರೋ ಅವ್ರ ಮುಂದೆನೆ ಹೋಗ್ಬೇಕು ಅವ್ರಿಗೆಲ್ಲ ಕತೆ ಜ್ಞಾಪಕ ಇರುತ್ತೆನೇ ನಡೆದಿರುತ್ತೆ ಅಂತ And moreover, order sheet speaks what is your conduct. And that has been extracted in the order of dismissal. It is not a simple one-line order. There is a detailed order why it has been dismissed. How much cost you tell me? Barkali, order say, what's your good name?